ಸರ್, ನಮ್ಮ ಅಣ್ಣವ್ರು ತೀರ್ಕೊಂಡಿದ್ರ ನಮ್ಮ ಮನೆ ಕಡೆ. ಅವ್ರದ್ದು ಮನೆಗೆ ಹೋಗಿದ್ವಿ, ಸುರೇಶ್ ಸಂಗಣ್ಣವ್ರ ಅಂತ. ಅವ್ರ ಮನೆಗೆ ಹೋಗಿದ್ವಿ, ಮಣ್ ಕೊಟ್ಟ ಬರತಿದ್ವಿ ಸರ್. ನಾವು ಮಣ್ ಕೊಟ್ಟು ಬರೋ ಮುಂದ್ಯಾಗ, ನಾವು ಎಲ್ಲಾರು ಬರೋ ಮುಂದ್ಯಾಗ ಹೊರಗ ಜೈಲು ಗಿ ಜೈಲು ಇಮ್ಮು ಮತ್ತ ಅವ್ರ ಚಿಗವ್ರ ಎಲ್ಲಾರು ಹುಡುಗರು ಜಗ್ಗ ಬಂದಿದ್ರು ಸರ್. ಜಗ್ ಬಂದಿದ್ದಾಗ ಅಚಾನಕ್ ನಮ್ ಚಲೋ ಮಾಡ್ಬಿಟ್ರ ಸರ್. ನಾವು ಮಣ್ಣು ಕೊಟ್ಟು ಹಿಂಗ್ ಹೊಂಟಿವಲ್ಲ, ಬಾಟ್ಲಿ ತಲ್ವಾರ್ ಗಿಲ್ವಾರ್ ತಗೊಂಡ್ ಹೊಡ್ಯಾತಾರ ಸರ್.
ಹ್ಮ್
ಕಾರ್ಪುಡಿ ಗಿರ್ಪುಡಿಗಿ ಹೆಣ್ಮಕ್ಳ ಏ ನಮ್ಮ ಜೈಲು ಗೀಲು ಏ ಈ ಜಾತಿ ಹಂಗಿಂಗಂತ ನಮ್ ಜಾತಿ ಮಠ ಬೈದ ಸರ್. ನಮ್ ಜಾತಿಗೆಲ್ಲ ಬಾಳ್ ಮಂದಿ ಇದ್ರ ಸರ್.
ಎಷ್ಟ್ ಜನ ಇದ್ರು ಅವ್ರು?
ನಾನ್ ನೋಡಿದ್ದೆ ಇಮ್ಮುಗ, ಜೈಲುಗ ಮತ್ತ ಅವ್ರ ಚಿಗವ್ರ ಸರ್.
ಏನ್ ಹಿಡ್ಕೊಂಡಿದ್ರು ಕೈಯಾಗ ಅವ್ರು?
ತಲ್ವಾರ್ ಇದ್ವು ಸರ್, ಬಾಟ್ಲಿ ಇದ್ವು, ಮತ್ತ ಕಾರ್ಪುಡಿ ಬ ಬಡಗಿ ಗಿಡಗಿ ಬಾಳ ಇದ್ವು ಸರ್.
ಹ್ಮ್ ಹ್ಮ್
ಬಡಗಿ ಅಂಕರ ನೋಡಿದ್ರ ನೀವು ಬಾಳ ಇದ್ವು ಸರ್.
ಹ್ಮ್ ಹ್ಮ್ ಏನ್ ಎದ್ರ ಸಂಬಂಧ
ತಲ್ವಾರ್ ಗಿಲ್ವಾರ್ ಎಲ್ಲ ತಗೊಂಡ್.
ಏಕದಮ್ ಬಂದ್ ಜಗಳ ತೆಗಿಯಕ್ ಕಾರಣ ಇಲ್ಲ.
ಇದೆ?
ಅದು ಗೊತ್ತಿಲ್ಲ ಸರ್. ನಾವ್ ಹಿಂಗ್ ಹಿಂಗ್ ಹೋಗಿ ಸರ್, ನಮ್ದೇ ಮಣ್ಣು ಸಂಬಂಧ ಹೋಗಿದೀವಿ ಸರ್. ನಾವು ಮಣ್ಣ ಕೊಟ್ಟು ಬರುಮ್ದಾಗ ಅಚಾನಕ್ ಎದ್ರ ಸಂಬಂಧ ಮಾಡ್ಯಾರ ಗೊತ್ತಿಲ್ಲ, ಚಲೋ ಇಟ್ಟಾರ ಸರ್. ನಾವು
ಹ್ಮ್ ನೀವ್ ಎಷ್ಟ್ ಜನ ಇದ್ರಿ ಈ ಕಡೆ?
ನಾವ್ ಮಣ್ಣು ಕೊಟ್ಟು ಎಷ್ಟ್ ಮಂದಿ ಇರ್ತೀವಿ ಸರ್, ಅಷ್ಟ್ ಮಂದಿ ಹೊಂಟಿದೀವಿ ಹಾ ಎಲ್ಲ.
ಹ್ಮ್ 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 ಈಗ ಯಾರ್ಯಾರಿಗೆ ಹೊಡೆದಾರ ಈಗ ಅವ್ರು?
ಈಗ ನಮ್ ಬ್ರದರ್ ರಾಜೇಶ್ ಅಣ್ಣ ಅಂತ ಅವ್ರಿಗೆ ಮತ್ ಮಂಜು ಅಂತ.
ಹ್ಮ್ ಹ್ಮ್ ಹೆಂಗ ಅವ್ರಿಬ್ರು?
ಹಾ ಸರ್, ಸ್ಥಿತಿ ಸ್ವಲ್ಪ ಬಾಳ್ ಹೊಡ್ತಾ ಬಿದ್ದೈತಿ.
ಏನ್ ಕಾರಣ ಏನಿದೆ, ಎದ್ರ ಸಂಬಂಧ?
ಏನ್ ಕಾರಣ ಇಲ್ಲ ಸರ್. ಅವ್ರ ಅಚಾ ಚಲೋ ಮಾಡ್ಯಾರ ಸರ್ ಹೊಡ್ಯಾಕ. ನಮ್ಗೆ ಎದ್ರ ಸಂಬಂಧ ನಮ್ಗೆ ಗೊತ್ತಿಲ್ಲ ಸರ್. ನಾವ್ ಮಣ್ಣು ಕೊಡಾಕ್ ಹೋಗಿಲ್ಲ ಸರ್. ನಾವ್ ಉದ್ದೇಶ ಏನು ಜಗಳ ಗಿಗಳ ಅಂತ ನಮ್ಗೇನು ಗೊತ್ತಿಲ್ಲ ಸರ್.
ಈ ಹಿಂದೆ ಎದಕ್ಕಾರ ಜಗಳ ಪಗಳ ತೆಗ್ದಿದ್ರ ಹಳೆ ದ್ವೇಷ?
ಇದ್ರ ಇದರಿಂದ ಏನಿಲ್ಲ ಸರ್, ಏನಿದ್ದಿದ್ದಿಲ್ಲ, ದ್ವೇಷ ಎಲ್ಲ ಏನಿಲ್ಲ. ನಾವು ಸುಮ್ಮ ಹೋದೋರ್ಗ ಅಟ್ಯಾಕ್ ಮಾಡ್ಯಾರ. ಹಾ,
ಬಾಟ್ ಏನೇನಿದ್ದು ಕೈಯಾಗ ಅಂದ್ರೆ ಅದನ್ನ?
ಬಾಟ್ಲಿ, ತಲ್ವಾರ, ಬಡಗಿ ಮತ್ತ ಕಾರ್ಪುಡಿ ಗಿರ್ಪುಡಿ ಎಲ್ಲಾ ಹೆಣ್ಮಕ್ಳು ತಂದಿದ್ರಿ. ಕಲ್ಗಿಲ್ ತಗೊಂಡ್ ಹೋದಾರ ಸರ್. ಮತ್ ನಮ್ಮ ಹೆಣ್ಮಕ್ಳು ಬಿದ್ದಾರಲ್ಲಿ ತೆಗದಾಗ ಓಡಿ ಹೊಂಟಾಗ.
ಕಾರ ಕಾರ್ಗೆ ಏನಾದ್ರು?
ಹಾ, ಕಾರ್ ಅದ ಹರಿಯಾರ ಕಾರ್ ಸರ್, ಎಲ್ಲಾ ಹೊಡೆದೈತಿ ಗ್ಲಾಸ್.
ಹ್ಮ್
ನಮ್ಮ ಅಣ್ಣವ್ರ ಮಣ್ಣಿಗೆ ಬಂದಿದ್ರ, ಅವ್ರದ್ದೆಲ್ಲಾ ಹೊಡೆದೈತಿ ಸರ್.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮಂಜು.